ಈ ಒಂದು ಕಾಲೋನಿಲಿ ಪೆಟ್ರೋಲ್ ಮಿಶ್ರಿತ ನೀರು ಬರ್ತಾ ಇದೆ Borewell ಅಂತ ಇದೆ, ತುಂಬಾ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ.
ಹೌದು,
ಸೊ ಏನನ್ಸುತ್ತೆ?
ಈಗಾಗಲೇ ನಮಗೆ ನಮ್ಮ ಈ ಕಾಲೋನಿಲಿ, ರಾಘವೇಂದ್ರ ಕಾಲೋನಿಲಿ ಈಗ ನಾವು ಎಷ್ಟೋ ವರ್ಷಗಳಿಂದ ನಾವು ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ಸುಮಾರು ಒಂದು 50 ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ. ಆಗೆಲ್ಲ ತುಂಬ ಈ ಬಾವಿ ತುಂಬ ಇತ್ತು. ಈಗ ಬಾವಿ ಇಲ್ಲದೆ ಇರೋದ್ರಿಂದ ಎಲ್ಲರೂ ಬೋರ್ವೆಲ್ಗಳ ಮೂಲಕ ಎಲ್ಲರೂ ನೀರು ತಗೋತಾ ಇದ್ದಾರೆ. ಮತ್ತು ಕಾವೇರಿ ಕೂಡ ಪ್ರಾಬ್ಲಮ್ ಇರೋದ್ರಿಂದ ಅದು ವಿಶೇಷವಾಗಿ ಈ ಬೇಸಿಗೆಯಲ್ಲಿ ನಮಗೆ ಕಡಿಮೆ ಆಗುತ್ತೆ. ಅವ್ರು ಟೈಮಿಗೆ ಬಿಡಲಿಲ್ಲ ಅಂದರೆ ನಮಗೆ ಮತ್ತು ಎಲ್ಲ ಕಡೆ ಬಿಲ್ಡಿಂಗು ಎಲ್ಲ ಕಡೆ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಜಾಸ್ತಿ ಈ ಒಂದು Borewell ಮೂಲಕನೇ ಎಲ್ಲರೂ ಈ ನೀರನ್ನ ಪಡಿತಾ ಇದ್ದಾರೆ. ಆದರೆ ಇತ್ತೀಚೆಗೆ ಈ ಸುಮಾರು ಒಂದು ವರ್ಷದಿಂದ ಎಲ್ಲ ಕಡೆ ನಮ್ಮ ಯಾರ್ಯಾರು ಈ ಕಾಲೋನಿ ಇರೋ ಎಲ್ಲ ಒಂದು ಸುಮಾರು ಒಂದು ಹತ್ರ ಹತ್ರ 100 ಬೋರ್ವೆಲಲ್ಲಿ ಈ ಪೆಟ್ರೋಲ್ ಮಿಶ್ರಿತ ನೀರು ಸಿಗ್ತಾ ಇದೆ. ಕಲ್ಲರು ಕೂಡ ಒಂದು ಯೆಲ್ಲೋಯಿಶ್ ಇರುತ್ತೆ, ಜೊತೆಯಲ್ಲಿ ಈ ತುಂಬ ವಾಸನೆ, ನಿಮಗೆ ಕೈ ಸುಮ್ಮನೆ ಮುಟ್ಟಿದ್ರು ಕೂಡ ಅದು ನಿಮಗೆ ಮತ್ತೆ ಹೋಗಿ ಸೋಪಲ್ಲಿ ಕೈ ತೊಳ್ಕೊಬೇಕು. ನಾವು ಹಿಂದೆ ಎಲ್ಲ ಅದರಲ್ಲಿ ಕೆಲವರೆಲ್ಲ ಸ್ನಾನ ಮಾಡಿ ಅವರಿಗೆಲ್ಲ ತೊಂದರೆ ಆಗಿದೆ. ಮತ್ತು ಕುಡಿಯೋದಕ್ಕೂ ಕೂಡ ಎಂಥ ಫಿಲ್ಟರಲ್ಲೂ ಕೂಡ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದು ಈಗಾಗಲೇ ನಿಲ್ಲಿಸಿ ಈಗ ಒಂದು ವರ್ಷದಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನಮಗೆ ಎಲ್ಲ ಕಡೆಯಿಂದನೂ ಅಪ್ರೋಚ್ ಮಾಡಿದ್ವಿ, BBMP ಆಗಲಿ, ನಮ್ಮ MLA ಆಗಲಿ, MPK ಮೂಲಕ ಎಲ್ಲ ಕಡೆನೂ ನಾವು ಅಪ್ರೋಚ್ ಮಾಡಿದ್ರು ಕೂಡ ನಮಗೆ ಯಾವುದೇ ಒಂದು ನಮ್ಗೆ ಪರಿಹಾರ ಸಿಗ್ತಾ ಇಲ್ಲ. ಪೆಟ್ರೋಲ್ ಬಂಕ್ ಅವ್ರನ್ನ ಕೇಳ್ದ ಅಂತಂದರೆ ನಾವು ಪೆಟ್ರೋಲ್ ಬಂಕಲ್ಲಿ ನಮಗೆ ನಾನು ಯಾವುದೂ ಸರಿ ಪ್ರಾಬ್ಲಮ್ ಇಲ್ಲ, ಆದ್ದರಿಂದ ನಮಗೆ ನಮ್ಮ ಕಡೆಯಿಂದ ಯಾವುದೂ ತೊಂದರೆ ಇಲ್ಲ, ಟ್ಯಾಂಕ್ ಏನು ಲೀಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿಯ ಜನ ಅಭಿಪ್ರಾಯ ಏನಂತಂದರೆ ಟ್ಯಾಂಕ್ ಲೀಕ್ ಆಗಿ ನಮಗೆ ಹರಡ್ತಾ ಇದೆ ಅಂತ ಅಂದ್ಬಿಟ್ಟು ಇನ್ನೂ ಜಾಸ್ತಿ ಆಗ್ತಾ ಇದೆ. ನಮ್ಮ ಕಾಲೋನಿಲಿ ಅದು ಒಂದು ಎತ್ತರವಾದ ಪ್ರದೇಶ ಇದ್ರಿಂದ ಆ ಕಡೆಯಿಂದ ಡೌನ್ ಕಡೆ ಹೋಗ್ತಾ ಇದೆ ಅದು. ಆ ಡೌನಲ್ಲಿ ಇವಾಗ ಬರುವಂತಹ ಯಾವುದೇ ಹೊಸದಾಗಿ ಕೂಡ ಎಲ್ಲ Borewell ಹಾಕ್ಸಿರೋದ್ರು ಕೂಡ ಅಲ್ಲೂ ಕೂಡ ನಮಗೆ ಇದೇ ಥರ ನೀರು ಸಿಗ್ತಾ ಇದೆ.
ಓಕೆ,
ಅದರಿಂದ ನಮಗೆ ತುಂಬ ತೊಂದರೆ ಆಗಿದೆ. ದಯವಿಟ್ಟು ಅದ್ರ ಬಗ್ಗೆ ಈ ಅಧಿಕಾರಿಗಳು ಆಗಲಿ, MP ಆಗಲಿ, MLA ಆಗಲಿ, ಅದಕ್ಕೆ ಜನಗಳ ನೀರಿನ ಸಮಸ್ಯೆನ ದಯವಿಟ್ಟು ಅದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ತಮ್ಮ ಹೆಸರು ಸರ್? ಒಂದು ವರ್ಷದಿಂದಲೂ ಕೂಡ ಪೆಟ್ರೋಲ್ ಮಿಕ್ಸ್ ಆಗ್ತಾ ಇದೆ, ತುಂಬಾ ಸ್ಮೆಲ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆ. ಸೊ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್?
ಹೌದು ಹೌದು, ಇದು ಕಳೆದ ಒಂದು ವರ್ಷದಿಂದ ಇದು ಬಹಳ ಸಮಸ್ಯೆ ಆಗಿದೆ. ಇದನ್ನ ನಮ್ಮ ಕಾರ್ಪೊರೇಟರ್ಗಾಗ್ಬೋದು, ನಮ್ಮ ಲೋಕಲ್ MLAಗಾಗ್ಬೋದು, ಎಲ್ಲರಿಗೂ ಕೂಡ ನಾವು ಲೆಟರ್ಗಳನ್ನ ಕೊಟ್ವಿ, ಲ್ಯಾಬ್ ಟೆಸ್ಟ್ ಮಾಡಿಸಿದ್ವಿ. ಲ್ಯಾಬ್ ಟೆಸ್ಟ್ ಮಾಡಿಸಿದ್ರು ಕೂಡ ಅದರಲ್ಲಿ ಪೆಟ್ರೋಲಿಯಂ ಕಂಟೆಂಟ್ ಇದೆ ಅಂತ ಮೆಸೇಜು ಇದು ರಿಪೋರ್ಟು ಬಂದಿದೆ.
ಹೌದೌದು.
ಕಾರ್ಪೊರೇಷನ್ ಅವ್ರು ಬಂದರು, ಅಲ್ಲಿ ಬೋರ್ಡ್ ಹಾಕ್ಬಿಟ್ಟು ಹೋಗಿದ್ದಾರೆ, ಇದು ಕುಡಿಯೋದಕ್ಕೆ ಅರ್ಹತೆ ಇಲ್ಲ ನೀರು ಅಂತ ಹೇಳಿ. ಅದಾದಮೇಲೆ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ ನಮ್ಮ ಮೇಲೆ. ನೀರಿನ ಸಮಸ್ಯೆ ಅಂತೂ ಈಗ ಪ್ರತಿ ದಿವಸ ಒಂದೊಂದು ಲೋಡ್ ನೀರು ತರಿಸ್ತಾ ಇದ್ವಿ. ಒಂದು ದಿವಸಕ್ಕೆ 1,000 ರೂಪಾಯಿ ಇದು ಒಂದು ಲೋಡ್ ನೀರು. ತಿಂಗಳಿಗೆ ಹತ್ತತ್ರ 30,000 ರೂಪಾಯಿ ಬರೀ ನೀರಿಗೆ ಖರ್ಚಾಗ್ತಾ ಇದೆ.
ಇಷ್ಟಾಗಿ ಕೂಡ ಮತ್ತೆ ಶಾರ್ಟೇಜ್ ಆಗುತ್ತೆ, ಮತ್ತು ಇದೇ ಪ್ರಾಬ್ಲಮ್ ಇದು ಥರ ಸುತ್ತುತ್ತಾ ಇದೆ ಇದು ಪ್ರಾಬ್ಲಮ್. ಇದರಿಂದ ಯಾವ ಸಮಸ್ಯೆಗಳು ಮಕ್ಕಳಿಗೆಲ್ಲ ಪಾಪ ಇಚಿಂಗ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಾವು ಪ್ರಯತ್ನ ಪಟ್ವಿ, ಅಟ್ಲೀಸ್ಟ್ ಏನಾದರೂ ಸ್ವಲ್ಪ ನೀರು ಆಚೆ ಬಿಡ್ತಾ ಇರೋದ್ರಿಂದ ದಿನಕ್ಕೆ ಒಂದು ಅರ್ಧ ಗಂಟೆ 1 ಅವರ್ ಬಿಡ್ತಾ ಇದ್ವಿ ನೀರು, ಏನಾದರೂ ಸಮಸ್ಯೆ ಸರಿ ಹೋಗ್ಬೋದೇನೋ ಅಂತ.
ಕಡಿಮೆ ಆಗ್ಬೋದು.
ಸರಿ ಹೋಗ್ತಾನೆ ಇಲ್ಲ ಅದು. ಅದಕ್ಕೆ ನಾವು ಸ್ಟಾಪ್ ಮಾಡಿಬಿಟ್ವಿ. ಅದೇನಾಯಿತು, ಯಾವ ಇಲ್ಲಿ ಸ್ಟಾಪ್ ಮಾಡಿದ್ವಿ, ಮುಂದೆ ಹರ್ಕೊಂಡು ಹೋಗ್ತಾ ಇದೆ. ಆ ಮನೆ ಆ ಮನೆ ಹಾಗೆ ಇಲ್ಲಿ ತಂದು 8-10 ಮನೆಗಳು ಹಾಗೆ ಆಗೋಗಿದೆ. ಇದರಿಂದ ದಯವಿಟ್ಟು ನಾಳೆ 7-8 ಚಾನಲ್ ಅವರು ಬಂದು ನಮಗೆ ವಿಡಿಯೋ ಮಾಡ್ಕೊಂಡು ಹೋದರು, ಎಲ್ಲದಕ್ಕೂ ಪ್ರಯತ್ನ ಪಟ್ಟರು,
ಸರ್, ಅಂದ್ರೆ ಈಗ ಇದೇನಂದ್ರೆ ನಿಜ ಈಗ ಸ್ಪ್ರೆಡ್ ಆಗ್ತಾ ಇರೋದು ಅಥವಾ ಕಲುಷಿತ ಆಗಿರೋದು, ಮಿಕ್ಸ್ ಆಗ್ತಾ ಇರೋದು ಎಲ್ಲಾನು ನಿಜ, ಅವರೇ ಒಪ್ಪಿಗೆ ಕೊಡ ಅದು ಪರಿಹಾರ ಏನು ಅನ್ನೋದೇ ಮಾಡ್ತಾ ಇಲ್ವಲ್ಲ, ಅದೇ ಸಮಸ್ಯೆ.
ಯಾರ ಕೈಲೂ ಆಗ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ವಿಡಿಯೋ ಮಾಡ್ತಾರೆ, ತೊಗೊಂಡು ಹೋಗ್ತಾರೆ, ನಾವು ಹೇಳ್ತೀವಿ ಇಂಥ ಸಮಸ್ಯೆ ಇದೆ, ನಾವು ಹೈಲೈಟ್ ಮಾಡ್ತೀವಿ, ಡಿಪಾರ್ಟ್ಮೆಂಟಿಗೆ ತೋರಿಸ್ತೀವಿ ಅಂತಾರೆ. ಚಾನಲಲ್ಲಿ ಬರುತ್ತೆ, ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಆಗಲೇ ಒಂದು 5-6 ಸರಿ ಸ್ಯಾಂಪಲ್ ತೊಗೊಂಡು ಹೋಗ್ಬಿಟ್ರು ಬಂದು.
ಹ್ಮ್ ಓಕೆ, ತಮ್ಮ ಹೆಸರು ಸರ್?
ನರಸಿಂಹ ಅಂತೇಳಿ.
ರಾಘವೇಂದ್ರ ಕಾಲೋನಿಯಲ್ಲಿ ಕಳೆದ ಒಂದು ವರ್ಷದಿಂದಲೂ ಕೂಡ ಪೆಟ್ರೋಲ್ ಮಿಕ್ಸ್ ಆಗಿ ಬರ್ತಾ ಇದೆ ಬೋರ್ವೆಲ್ಗಳಿಗೆ, ಅದೇಂದಾನೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಬಳಕೆ ಮಾಡಕ್ಕಂತೂ ಆಗ್ತಾನೆ ಇಲ್ಲ ನೀರು ಅಂತ ಇದೆ.
ಹೌದು ಹೌದು, ಆಗ್ತಾನೆ ಇಲ್ಲ. ನಾವು ನಿಲ್ಲಿಸ್ಬಿಟ್ಟಿದ್ದೀವಿ, ಬಳಕೆ ಮಾಡ್ತಾ ಇಲ್ಲ ನಾವು.
ಹಾ
ಏನಿದ್ರು ಗಿಡಗಳಿಗೆ ಅದಕ್ಕೆ ಹಾಕ್ತಾ ಇದೀವಿ. ಪಾಪ ಅದಕ್ಕೂ ಬೇಜಾರಾಗತ್ತೆ ನಮಗೆ ಹಾಕಕ್ಕೆ, ಬಟ್ ಬೇರೆ ದಾರಿ ಇಲ್ಲ ನಮಗೆ.
ಹ್ಮ್ ಹ್ಮ್ ಹೌದೌದೌದು.
ಅಂದರೆ ಇದು ಸುಮಾರು ಒಂದು ವರ್ಷನೇ ಆಯಿತು. ಮೊದಲು ಸ್ವಲ್ಪ ಸ್ವಲ್ಪ ವಾಸನೆ ಬರ್ತಾ ಇತ್ತು, ಆಮೇಲೆ ಅದು ಬರ್ತಾ ಬರ್ತಾ ಜಾಸ್ತಿನೇ ಆಗ್ತಾ ಇದೆ.
ಹ್ಮ್
ಈಗಂತೂ ಅದು ಅಲ್ಲಿ ನೀರು ಬಿಟ್ರೇ ಸಾಕು, ಅಷ್ಟು ವಾಸನೆ ಬರ್ತಾ ಇದೆ.
ಹ್ಮ್ ಹ್ಮ್
ಕಲರ್ ಚೇಂಜ್ ಆಗಿದೆ, ರೆಡ್ ಆಗಿ ಹೋಗಿದೆ. ರೆಡ್ ಇದು ನೀರಿನ ಕಲರು ಅಷ್ಟು ಸ್ವೀಟಾಗಿತ್ತು ನಮ್ಮ ಇದು ಈ ಕಾಲೋನಿ ಯಾರ ಮನೇಲಿ ನೋಡಿದ್ರು ಚೆನ್ನಾಗಿತ್ತು ನೀರು.
ಹ್ಮ್ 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 ಹ್ಮ್
ಇವಾಗ ಹಿಂಗಾಗಿದೆ. ಅವ್ರು ಕೇಳಿದ್ರೆ ನಾವೆಲ್ಲ ಮಾಡಿಸಿದೀವಿ ಅಂತಾರೆ. ಮತ್ತು ಅದೇನೋ ಇದು ಸ್ಟೇ ತಂದಿದಾರಂತವ್ರು.
ಹ್ಮ್ ಹ್ಮ್
ಸೊ ನಾವೇನು ಹೋಗಿ ಚಾಲೆಂಜ್ ಮಾಡೋಕ್ಕೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾ.
ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಲ್ಲ. BBMPಗೆ ಹೇಳಿದ್ವಿ, ಅವರು.
BBMPಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಮ್ಮ ಹೆಸರು ಸುಮಾರು ಒಂದು ವರ್ಷದಿಂದಲೂ ಕೂಡ ಈ ಸಮಸ್ಯೆ ಇದೆ, ತುಂಬಾನೇ ತೀವ್ರವಾಗಿದೆ ಈಗ. ಸೊ ಆದ್ರೂ ಯಾರು ಗಮನ ಹರಿಸ್ತಾ ಇಲ್ಲ.
ಹೌದು,
ಸೊ ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಇದುವರೆಗೂ ಅಂತ?
ಅದೇ ನಾವು BBMPಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಬೇರೆ ನೆಕ್ಸ್ಟ್ ಜೂನಿಯರ್ ಅಥಾರಿಟಿಗೆ ಫಾರ್ವರ್ಡ್ ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ.
ಹ್ಮ್
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಕೊಟ್ಟಿದ್ದು ಅವರೂ ಏನೂ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಇವಾಗ Borewell ನೀರನ್ನ ಬರೀ ಗಿಡಕ್ಕೆ ಹಾಕೋದು ಬಿಟ್ಟು ಬೇರೆ ಯಾವುದಕ್ಕೂ ಉಪಯೋಗಿಸ್ತಾ ಇಲ್ಲ. ಇವಾಗ Borewell ಇಟ್ಕೊಂಡು ನಾವು ಉಪಯೋಗಿಸೋದಕ್ಕೆ ಆಗದೆ ಇರೋಂಗಾಗಿದೆ. ಇಲ್ಲಿ ಸುಮಾರು ಒಂದು 100-150 ಮನೆಗಳಿಗೆ ಎಲ್ಲ ಅಫೆಕ್ಟ್ ಆಗಿದೆ. ಸೊ ಇದಕ್ಕೆ ನೀವೇ ನಾಗರಾಜ್ ಅಂತ.
ಹ್ಮ್ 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 ತಮ್ಮ ಹೆಸರು ಸರ್? ನಾಗರಾಜ್.